ನಮಸ್ಕಾರ ವೀಕ್ಷಕರೇ, ತತ್ವಮಸಿ ವೀಕ್ಷಕರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ನಾನು ವೆಂಕಟರಾಘವನ್, ಆಸ್ಟ್ರೋ ನ್ಯೂಮರಾಲಜಿಸ್ಟ್, ಸಂಖ್ಯಾ ಜ್ಯೋತಿಷ್ಯ ಕಾರಕ. ಇವತ್ತು ನಿಮಗೆ ಒಂದು ಅದ್ಭುತವಾದಂಥ ಒಂದು ವಿಚಾರವನ್ನು ತಿಳಿಯೋದಕ್ಕೆ ನಾವಿಲ್ಲಿ ಬಂದಿದ್ದೇವೆ. ಈ ತತ್ವಮಸಿ ಚಾಲನ್ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾವು ಮಾತಾಡ್ತಾ ಇರ್ತಕ್ಕಂಥದ್ದು ಒಂದರಿಂದ ಒಂಬತ್ತರವರೆಗೆ ಸಂಖ್ಯೆ ಸಂಖ್ಯೆಗಳ ಒಂದು ಶಕ್ತಿ, ಪ್ರಭಾವ, ಗುಣಗಳು, ಮಿತ್ರತ್ವ, ಶತ್ರುತ್ವ, ಅದೃಷ್ಟ ಬಣ್ಣಗಳು, ಈ ವಿಚಾರಗಳನ್ನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಪೆನ್ನು ಪೇಪರ್ ರೆಡಿಯಾಗಿ ಇಟ್ಕೊಳ್ಳಿ. ನೀವು ಈ ತಾರೀಖುಗಳಲ್ಲಿ ಹುಟ್ಟಿದರೆ ನಿಮ್ಮ ವಿಚಾರಗಳನ್ನು ಬರೆದಿಟ್ಕೊಳ್ಳಿ. ಸ್ನೇಹಿತರು, ಒಂದನೇ ಸಂಖ್ಯೆ ಅಂತ ಹೇಳಿದರೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟನೇ ಸಂಖ್ಯೆ. ಎರಡನೇ ಸಂಖ್ಯೆ ಅಂದರೆ ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತು. ಮೂರನೇ ಸಂಖ್ಯೆ ಅಂದರೆ ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು. ಹಾಗೆ ನಾಲ್ಕನೇ ಸಂಖ್ಯೆ ಅಂದರೆ ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದು. ಐದನೇ ಸಂಖ್ಯೆ ಹದಿನಾಲ್ಕು, ಇಪ್ಪತ್ತ್ಮೂರು, ಈ ಒಂದು ಕ್ಯಾಟಗರಿ. ಆರನೇ ಸಂಖ್ಯೆ ಹದಿನೈದು, ಇಪ್ಪತ್ತ್ನಾಲ್ಕು, ಇವೆಲ್ಲ ಆರನೇ ಸಂಖ್ಯೆ ಅಡಿಯಲ್ಲಿ ಬರ್ತವೆ. ಏಳನೇ ಸಂಖ್ಯೆ ಸೀರೀಸ್ ಬಂದು ಏಳು, ಹದಿನಾರು, ಇಪ್ಪತ್ತೈದು ಸೀರೀಸಲ್ಲಿ ಬರುತ್ತೆ. ಅದೇ ಎಂಟನೇ ಸಂಖ್ಯೆ ಸೀರೀಸ್ ಬಂದು ಎಂಟು, ಹದಿನಾರು, ಇಪ್ಪತ್ತೈದು ಸಂಖ್ಯೆಗಳು. ಒಂಬತ್ತನೇ ಸೀರೀಸ್ ಬಂದು ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು, ಈ ಸಂಖ್ಯೆಗಳು ಒಂಬತ್ತನೇ ಸಂಖ್ಯೆ ಅಡಿಯಲ್ಲಿ ಬರ್ತವೆ. ಸ್ನೇಹಿತರೆ, ಇವತ್ತು ಒಂದನೇ ಸಂಖ್ಯೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದೊಂದು ಅದ್ಭುತವಾದಂಥ ಒಂದು ಸಂಖ್ಯೆ. ಒಂದಂದರೆ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ಸಂಖ್ಯೆಗಳಲ್ಲಿ ಹುಟ್ಟಿರ್ತಕ್ಕಂಥವರನ್ನು ನಾವು ಒಂದನೇ ಸಂಖ್ಯೆಯಲ್ಲಿ ತಗೊಳ್ತೀವಿ. ಈ ಒಂದನೇ ಸಂಖ್ಯೆಯವರು ತುಂಬ ವಿಶಿಷ್ಟವಾದ ಗುಣಗಳಿರ್ತಕ್ಕಂಥವ್ರು. ಇವರು ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿಗಳಾಗಿರ್ತಾರೆ. ಸರ್ಕಾರದ ಸೇವೆ ಮಾಡಿರೋರಾಗಿರ್ತಾರೆ. ಸರ್ಕಾರದಲ್ಲಿ ವಿಶೇಷವಾದಂಥ ಒಂದು ಒಲವಿರ್ತಕ್ಕಂಥವ್ರು, ರಾಜಕೀಯ ಕಾಂಟ್ರಾಕ್ಟರ್ಸು, ಇವರೆಲ್ಲ ಕೂಡ ಈ ಒಂದನೇ ಸಂಖ್ಯೆಯಲ್ಲಿ ಬರ್ತಾರೆ. ಸ್ವಲ್ಪ ಮಟ್ಟಿಗೆ ಆವೇಶಪರರಾಗಿದ್ದರೂ ಕೂಡ ಜನಾನುರಾಗಿಗಳು, ಜನರ ಸೇವೆ ಮಾಡೋದ್ರಲ್ಲಿ ಇವರು ತುಂಬ ಮುಂದಿರ್ತಾರೆ. ಲೀಡರ್ಶಿಪ್ ಕ್ವಾಲಿಟೀಸ್ ತುಂಬ ಎಕ್ಸಲೆಂಟ್ ಆಗಿರುತ್ತೆ ಈ ಒಂದನೇ ಸಂಖ್ಯೆಯಲ್ಲಿ. ಈ ಒಂದನೇ ಸಂಖ್ಯೆಯಲ್ಲಿ ಸ್ವಲ್ಪ ಮಟ್ಟಿಗೆ ಓವರ್ ಕಾನ್ಫಿಡೆನ್ಸ್ ಅನಿಸುತ್ತೆ. ಆದರೆ ಇವರು ಯಾರಾದ್ರೂ ನಂಬಿದರೆ ಪ್ರಾಣ ಕೊಡ್ತಕ್ಕಂಥ ಸಂಖ್ಯೆಯವರು ಈ ಒಂದನೇ ಸಂಖ್ಯೆಯವರು. ಈ ಒಂದನೇ ಸಂಖ್ಯೆಯವರು ಮುಖ್ಯವಾಗಿ ಸರ್ಕಾರ ಸೇವೆಗಳು, ಕಾಂಟ್ರಾಕ್ಟರು, ಮತ್ತು ಒಂದನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವರು ವಿಶೇಷವಾಗಿ ಸೋಷಿಯಲ್ ಸರ್ವಿಸ್ ಮಾಡ್ತಕ್ಕಂಥವ್ರು.
ಈ ವ್ಯಕ್ತಿಗಳು ಸಮಾಜದಲ್ಲಿ ಒಂದು ಬಲವಾದಂಥ ಒಂದು ಛಾಪನ್ನು ಒತ್ತುತ್ತಾರೆ. ಎಲ್ಲಿದ್ದರೂ ಕೂಡ ಅವ್ರದ್ದೇ ಆದಂಥ ಒಂದು ಲ್ಯಾಂಡ್ ಮಾರ್ಕನ್ನು ಕ್ರಿಯೇಟ್ ಮಾಡಿಕೊಳ್ತಾರೆ. ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಮಿತ್ರ ಸಂಖ್ಯೆಗಳಂದರೆ ಒಂದು, ಮೂರು, ಒಂಬತ್ತು, ಎರಡು. ಈ ಸಂಖ್ಯೆಗಳು ಹುಟ್ಟಿರ್ತಕ್ಕಂಥವರು ಈ ಒಂದನೇ ಸಂಖ್ಯೆಯವರಿಗೆ ತುಂಬ ಆತ್ಮೀಯರಾಗ್ತಾರೆ. ಈ ಒಂದನೇ ಸಂಖ್ಯೆಯಲ್ಲಿ ಹುಟ್ಟಿರೋರು ಕೇಸರಿ ಬಣ್ಣವನ್ನು ಮತ್ತು ಯೆಲ್ಲೋ ಕಲರ್ ಬಣ್ಣವನ್ನು ಬಳಸಿದರೆ ತುಂಬ ಅದ್ಭುತ ಪರಿಣಾಮಗಳನ್ನು ಪಡ್ಕೊಳ್ಬೋದು. ಮಿತ್ರರೇ, ಈ ಒಂದನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಪೂರ್ವದ ದಿಕ್ಕು ತುಂಬ ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ. ಪೂರ್ವದಲ್ಲಿ ಬಾಗಿಲಿಟ್ಕೊಳ್ಳೋದು, ಪೂರ್ವದ ನಿವೇಶನವನ್ನು ಪಡ್ಕೊಂಡಿದ್ದರೆ ಈ ಒಂದನೇ ಸಂಖ್ಯೆಯವರಿಗೆ ತುಂಬ ತುಂಬ ಅದೃಷ್ಟವನ್ನು ಕೊಡುತ್ತೆ. ಹಾಗೆ ನಾವು ಇವತ್ತು ಎರಡನೇ ಸಂಖ್ಯೆ ಬಗ್ಗೆ ಕೂಡ ಮಾತಾಡೋಣ. ಎರಡನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ತುಂಬ ಮಾತೃಪ್ರೇಮ ಇರ್ತಕ್ಕಂಥವ್ರು, ಸ್ವಲ್ಪ ಮಟ್ಟಿಗೆ ಚಂಚಲ ಮನಸ್ಸು, ಆಸ್ಲೇಷನ್ ಆಫ್ ಮೈಂಡ್, ಮೂಡಿನೆಸ್, ಒಂದೊಂದು ಸರ್ತಿ ನೆಗೆಟಿವ್ ಥಿಂಕಿಂಗ್ ಕೂಡ ಇರ್ತಕ್ಕಂಥವ್ರು, ಆದರೆ ತುಂಬ ತಾಳ್ಮೆ ಇರ್ತಕ್ಕಂಥವ್ರು, ಜೀವನದಲ್ಲಿ ಏನಾದರೂ ಒಂದು ಕೊರತೆಯನ್ನು ಅನುಭವಿಸ್ತಕ್ಕಂಥವ್ರು ಈ ಎರಡನೇ ಸಂಖ್ಯೆಯವರು. ಈ ಎರಡನೇ ಸಂಖ್ಯೆಯವರು ಹೆಚ್ಚಾಗಿ ನೀರಿಗೆ ಸಂಬಂಧಿಸಿರ್ತಕ್ಕಂಥದ್ದು ಏನಾದರೂ ವ್ಯವಹಾರಗಳು ಮಾಡಿದರೆ ತುಂಬ ಕ್ಲಿಕ್ ಆಗ್ತಾರೆ. ಹೋಟೆಲ್ಲು, ಕೆಮಿಕಲ್ಸು, ಫರ್ಟಿಲೈಸರ್ಸು, ಲಿಕ್ಕರು, ಹಾಗೆ ಏನಾದರೂ ಪೆಟ್ರೋಲ್, ಡೀಸೆಲ್ ಈ ಥರದ್ದೆಲ್ಲ ಕೂಡ ಇವರಿಗೆ ತುಂಬ ಚೆನ್ನಾಗಿ ಆಗಿ ಬರುತ್ತೆ. ಸಾಕಷ್ಟು ಜನ ಎರಡನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಈ ಬೋಟಿಂಗು, ಫಿಶರೀಸು ಇಂಥದ್ರಲ್ಲಿ ಕೂಡ ತುಂಬ ಜಯವನ್ನು ಸಾಧಿಸ್ತಾರೆ. ಎರಡನೇ ಸಂಖ್ಯೆಯವ್ರು ಏನಂದರೆ ಎಷ್ಟು ತಾಳ್ಮೆ ಇರುತ್ತೋ, ಏನಾದರೂ ಕೆರಳಿದರೆ ಇವ್ರ ಮುಂದೆ ನಿಂತ್ಕೊಳ್ಳೋದು ತುಂಬ ಕಷ್ಟ. ಎರಡನೇ ಸಂಖ್ಯೆಯವ್ರಿಗೆ ತುಂಬ ಹೊಂದ್ಕೊಳ್ತಕ್ಕಂಥ ಬಣ್ಣ ಅಂದರೆ ಬಂಗಾರದ ಬಣ್ಣ, ವೈಲೆಟ್ ವೈಲೆಟ್ ಕಲರ್, ಪಿಂಕ್ ಈ ಬಣ್ಣಗಳನ್ನು ಹೆಚ್ಚಾಗಿ ನೀವು ಬಳಸ್ಬೋದು. ಇವ್ರಿಗೆ ಅದೃಷ್ಟದ ಸಂಖ್ಯೆಗಳಂತ ಹೇಳಿದ್ರೆ ಒಂದು, ಎರಡು, ಮೂರು. ಸ್ವಲ್ಪ ಮಟ್ಟಿಗೆ ಆರನೇ ಸಂಖ್ಯೆ ಕೂಡ ಇವರಿಗೆ ತುಂಬ ಅದೃಷ್ಟವನ್ನು ಕೊಡುತ್ತೆ. ಇವರು ಹೆಚ್ಚಾಗಿ ವೆಂಕಟೇಶ್ವರ ಸ್ವಾಮಿಯನ್ನು ಆರಾಧನೆ ಮಾಡಿದರೆ ಎರಡನೇ ಸಂಖ್ಯೆಯವರಿಗೆ ಒಳ್ಳೆಯದಾಗತ್ತೆ. ಯಾಕೆಂದರೆ ವೆಂಕಟೇಶ್ವರ ಬಂದು ಚಂದ್ರವಂಶದ ದೇವರು, ಆದ್ದರಿಂದ ಚಂದ್ರನ ಚಂದ್ರ ನೆಗೆಟಿವ್ ಆಗಿರ್ತಕ್ಕಂಥವ್ರು ವೆಂಕಟೇಶ್ವರ ಸ್ವಾಮಿಯನ್ನು ಆರಾಧನೆ ಮಾಡಬೇಕು. ಒಂದು ವೇಳೆ ಚಂದ್ರ ಏನಾದರೂ ವೃಷಭ ರಾಶಿ ವೃಷಭ ರಾಶಿಯಲ್ಲಿದ್ದರೆ ಇವರು ತುಂಬ ಮಾತೃ ಭಕ್ತರಾಗಿರ್ತಾರೆ, ದೇಶ ಪ್ರೇಮಿಗಳಾಗಿರ್ತಾರೆ. ಅದೇ ಏನಾದರೂ ವೃಶ್ಚಿಕ ರಾಶಿಯಲ್ಲಿ ಚಂದ್ರ ಇದ್ದರೆ ಈ ಎರಡನೇ ಸಂಖ್ಯೆಯವ್ರಿಗೆ ಸ್ವಲ್ಪ ಗೊಂದಲ, ಕನ್ಫ್ಯೂಷನ್ನು, ಸ್ವಲ್ಪ ಮಟ್ಟಿಗೆ ಸಂಸಾರದಲ್ಲಿ ಕೂಡ ಚಂಚಲತೆ, ಸಮಸ್ಯೆಗಳು ಇದೆಲ್ಲ ಕೂಡ ಸಹಜವಾಗಿ ಇರುತ್ತೆ. ಸ್ನೇಹಿತರೆ, ನಮ್ಮದು ಉಡುಪಿ ಸಂಖ್ಯಾಶಾಸ್ತ್ರ, Udupi numerology and astrology and vastu.
ಜೆ ಪಿ ಪಾರ್ಕ್, ಮತ್ತಿಕೆರೆ. ನನ್ನ ಹೆಸರು ವೆಂಕಟರಾಘವನ್. ನಿಮ್ಮ ಸಮಸ್ಯೆಗಳಿಗಾಗಿ ಶಾಶ್ವತ ಪರಿಹಾರಗಳನ್ನು ಕಂಡುಕೊಡಲು ರಾಜ್ಯದ ಅತ್ಯಂತ ಹೆಚ್ಚು ರೇಟಿಂಗ್ ಹೊಂದಿರತಕ್ಕಂಥ ಉಡುಪಿ numerology ಯನ್ನು ಒಮ್ಮೆ ಭೇಟಿ ಕೊಡಿ. ನೀವು ಪರಿಷ್ಕಾರಗಳನ್ನು ಪಡ್ಕೊಳ್ಬೋದು. Thank you, ಧನ್ಯವಾದಗಳು.